ಎಲ್ಲರಿಗೂ ನಮಸ್ಕಾರ. ಆ, ಇವತ್ತು ನಮ್ಮ ಬೆಂಗಳೂರಲ್ಲಿ ಒಂದು ದೊಡ್ಡ ಹಬ್ಬ ಅಂತ ಹೇಳ್ಬೋದು. ಯಾಕೆಂದ್ರೆ ಪುಸ್ತಕ ಮೇಳ ಅಂತ ನಡೀತಾ ಇದೆ. ಈ ಪುಸ್ತಕ ಮೇಳ ಅಂತ ನಡೀತಾ ಇರೋ ಜಾಗ ಎಲ್ಲರ ಮಕ್ಕಳು ಸಿಕ್ಕಾಪಟ್ಟೆ ನಗು ಇದೆ. ಯಾಕೆ ಅಂತ ಹೇಳಿದ್ರೆ ಯಾವತ್ತು ನೋಡಿದಿರೋ ಅಂತ ಒಂದು ನಮ್ಮ ತುಂಬಾನೇ ಸುಂದರವಾಗಿರುವಂತ ವಿಧಾನಸೌಧನ ನೋಡಕ್ಕೆ ಕಣ್ ತುಂಬಿಸ್ಕೊಂತ ಇದ್ದಾರೆ.
ವಿವೇಕಾನಂದರು ಹೇಳ್ತಾರಲ್ಲ, all the power is there within you, be bold like rock ಅಂತ. ನಮ್ಮಲ್ಲಿರೋ ಶಕ್ತಿಯನ್ನ ನಮ್ಗೆ ಪರಿಚಯ ಮಾಡಿಸ್ಕೊಳ್ಬೇಕಾದ್ರೆ ನಾವು ಓದ್ಬೇಕು ಮೇಡಮ್. ಯುವಕರು ನೀವೇನೇ ನೋಡಿದ್ರೆ ಪುಸ್ತಕಗಳನ್ನು ಓದಿ, ಆ ಶಕ್ತಿ ನಿಮಗೆ ನಿಮ್ಮನ್ನೇ ಪರಿಚಯ ಮಾಡಿಸ್ಕೊಡ್ತೇವೆ.
ಎಲ್ಲರಿಗೂ ನಮಸ್ಕಾರ. ಆ, ಇವತ್ತು ನಮ್ಮ ಬೆಂಗಳೂರಲ್ಲಿ ಒಂದು ದೊಡ್ಡ ಹಬ್ಬ ಅಂತ ಹೇಳ್ಬೋದು. ಯಾಕೆಂದ್ರೆ ಪುಸ್ತಕ ಮೇಳ ಅಂತ ನಡೀತಾ ಇದೆ. ಈ ಪುಸ್ತಕ ಮೇಳ ಅಂತ ನಡೀತಾ ಇರೋ ಜಾಗ ಎಲ್ಲರ ಮಕ್ಕಳು ಸಿಕ್ಕಾಪಟ್ಟೆ ನಗು ಇದೆ. ಯಾಕೆ ಅಂತ ಹೇಳಿದ್ರೆ ಯಾವತ್ತು ನೋಡಿದಿರೋ ಅಂತ ಒಂದು ನಮ್ಮ ತುಂಬಾನೇ ಸುಂದರವಾಗಿರುವಂತ ವಿಧಾನಸೌಧನ ನೋಡಕ್ಕೆ ಕಣ್ ತುಂಬಿಸ್ಕೊಂತ ಇದ್ದಾರೆ. ವಿಧಾನಸೌಧದಲ್ಲಿ ಸಿಕ್ಕಾಪಟ್ಟೆ ಜನ ಎಲ್ಲ ಬಂದಿದ್ದಾರೆ. ಆಕರ್ಷಕ ಪುಸ್ತಕ ಮೇಳ, ಅವ್ರಿಗೆ ಬೇಕಾಗಿರುವಂತ ಎಲ್ಲಾ ಪುಸ್ತಕಗಳು, ಆಟ, ಸ್ವಲ್ಪ ಪಾಠ, ಮೋಜು, ಸಂಗೀತ, ತಿಂಡಿ ತಿನಿಸು ಎಲ್ಲನೂ ಇದೆ. ಆದ್ರೆ ಈ ವಿಧಾನಸೌಧ ಎಷ್ಟು ನೋಡಿದ್ರು ನಮಗೆ ತೃಪ್ತಿನೇ ಆಗಲ್ಲ, ಅಷ್ಟು ಚೆನ್ನಾಗಿದೆ. ಯಾಕೆ ಅಂದ್ರೆ ಇದನ್ನ ಕಟ್ಟಿದವ್ರ ಬಗ್ಗೆ ಕೇವಲ ಒಂದು ಪಾಯಿಂಟ್ ಅಲ್ಲಿ ಹೇಳ್ತೀನಿ. ಆ ಕೆಂಗಲ್ ಹನುಮಂತಯ್ಯ ಅನ್ನೋರು ನಮಗೆ ಈ ಒಂದು ವಿಧಾನಸೌಧನ ಕಟ್ಸ್ಕೊಡ್ತಾರೆ. ಅವರು ಎರಡನೇ ಮುಖ್ಯಮಂತ್ರಿ ಆಗಿರ್ತಾರೆ. ಈ ಒಂದು ವಿಧಾನಸೌಧದ ಬೌಂಡ್ರಿ ಅರವತ್ತು ಎಕರೆ ಇದೆ. ಒಟ್ಟು ಗ್ರೌಂಡ್ ಪ್ಲಸ್ ಮೂರು ಫ್ಲೋರ್ ಇರುತ್ತೆ. ಒಳಗಡೆ ಹೆಚ್ಚು ಕಮ್ಮಿ ನೂರ ಮೂವತ್ತು ರೂಮ್ಸ್ಗಳಿದೆ. ಒಂದು ಅಸೆಂಬ್ಲಿಲಿ ಕುತ್ಕೊಳಕ್ಕೆ ಮುನ್ನೂರು ಸೀಟ್ಗಳಿದೆ. ಅದರಲ್ಲಿ ಪ್ರೆಸೆಂಟ್ ಇವಾಗ ಇನ್ನೂರ ಇಪ್ಪತ್ನಾಲ್ಕು ಸೀಟ್ಗಳಿದೆ. ಇದನ್ನ ಕಟ್ಸಕ್ಕೆ ನಾವು ಲೇಬರ್ಸ್ ಅಂತ ಯಾರನ್ನೂ ತಗೊಂಡಿಲ್ಲ. ಸೆಂಟ್ರಲ್ ಜೈಲ್ ಅಂತ ಹತ್ರದಲ್ಲೇ ಇತ್ತು. ಆ ಲೇಬರ್ಸ್ಗಳನ್ನೆಲ್ಲ ತಗೊಂಡು ಈ ಒಂದು ಸುಂದರವಾಗಿರುವಂಥ ವಿಧಾನಸೌಧನ ಕಟ್ಸ್ತಾರೆ. ಅವ್ರಿಗೆ ಕೂಲಿ ಅಂತ ಏನ್ ಕೊಟ್ಟರು ಅಂತ ಹೇಳಿದ್ರೆ, for the span of four years cut ಆದ್ಮೇಲೆ ಅವ್ರನ್ನೆಲ್ಲರನ್ನು ಬಿಡುಗಡೆ ಮಾಡ್ಬಿಡ್ತಾರೆ. So such a nice Vidhana Soudha ನಮಗೆ ಕಟ್ಸ್ಕೊಟ್ಟಿದ್ದಾರೆ. ಆ ಒಂದು ಡೂಮ್ ಅಂತ ಏನಿದೆ, ಎಷ್ಟು ನೋಡಿದ್ರು ತೃಪ್ತಿ ಆಗಲ್ಲ. ಅದೊಂದು ಅರವತ್ತು ಫೀಟ್ ಇದೆ, ಅರವತ್ತು ಫೀಟ್ ಇದೆ, ಹನ್ನೆರಡು ಪಿಲ್ಲರ್ಗಳಿದೆ. ಸೊ ಇಡೀ ಇಂಡಿಯಾದಲ್ಲಿ ಈ ಒಂದು ಸುಂದರವಾಗಿರುವಂತಹ ಒಂದು ವಿಧಾನಸೌಧನ ನಮಗೆ ಕೆಂಗಲ್ ಹನುಮಂತಯ್ಯವ್ರು ಕಟ್ಸ್ಕೊಡ್ತಾರೆ. ಕಟ್ಸೋದಕ್ಕೂ ಮುಂಚೆ ಅವ್ರಿಗೊಂದು ಅವಮಾನ ಆಗುತ್ತೆ. ಬ್ರಿಟಿಷ್ ಅವ್ರು ಹೇಳ್ತಾರೆ, ಏನಯ್ಯ ಬರೀ ನಮ್ಮದೇ ಕಾಪಿ ಹೊಡಿತಾರೆ, ನಿಮ್ದಂತ ಸ್ವಂತ ಯಾವುದಿಲ್ಲ ಅಂತ ಹೇಳ್ತಾರೆ. ಆ ಅವಮಾನ ನಮಗೆ ಇವತ್ತೊಂದು ಸನ್ಮಾನ ಆಗುತ್ತೆ. ಇದನ್ನ ತಿಳ್ಕೊಳಕ್ಕೋಸ್ಕರ ಅವರು ಒಂದು ಮೂರು ದೇಶನ ಸುತ್ ಸುತ್ತಾರೆ. ಆ ಮೂರು ದೇಶ ಈ ಹೆಸರನ್ನ ನೀವು ಇಯರ್ ಅಂತ ನೆನ್ಪಿಟ್ಕೊಳ್ಳಿ. ಇ ಯುರೋಪ್ ಹೋಗ್ತಾರೆ, ಎ ಅಮೆರಿಕಾಗೆ ಹೋಗ್ತಾರೆ, ಆರ್ ರಷ್ಯಾಗೆ ಹೋಗ್ತಾರೆ, ಮೂರು ದೇಶಕ್ಕೆ ಹೋಗ್ತಾರೆ. ಅದಾದ್ಮೇಲೆ ಭಾರತದಲ್ಲೇ ಮೂರು ಜಾಗಕ್ಕೆ ಹೋಗ್ತಾರೆ. ಅದನ್ನ ಬಿ ಡಬ್ಲ್ಯೂ ಎಸ್ ಅಂತ ನೆನ್ಪಿಟ್ಕೊಳ್ಳಿ. ಬಿ ಡಬ್ಲ್ಯೂ ಎಸ್ ಅಂದ್ರೆ ಬೆಂಗಳೂರು ವಾಟರ್ ಸಪ್ಲೈ ಅಂತ ಸುಮ್ಮನೆ ನೆನ್ಪಿಟ್ಕೊಳ್ಳಿ. ಬಿಗೆ ಬೃಹದೇಶ್ವರ ಟೆಂಪಲ್ಗೆ ಹೋಗ್ತಾರೆ, ಡಬ್ಲ್ಯೂ ಮತ್ತೆ ವಾಷಿಂಗ್ಟನ್ಗೆ ಹೋಗ್ತಾರೆ, ಎಸ್ಗೆ ಸೋಮನಾಥ್ಪುರಕ್ಕೆ ಹೋಗ್ತಾರೆ. ಅಲ್ಲೆಲ್ಲ ಹೋಗಿ ಬಂದು ತುಂಬಾ ವಿಭಿನ್ನವಾಗಿ ಮಾಡಬೇಕು ಅಂತ ಮಾಡ್ತಾರೆ. ಹಾಗಾಗಿ ನನ್ನ ವಿಧಾನಸೌಧ ಅಥವಾ ನಮ್ಮ ವಿಧಾನಸೌಧ ತುಂಬಾ ಸುಂದರವಾಗಿದೆ. ಎಷ್ಟು ಸಾರಿ ನೋಡಿದ್ರು ಸಾಲಲ್ಲ. ಎಲ್ಲ ಜನಗಳ ಮಕ್ಕಳಲ್ಲಿ ತುಂಬಾ ಸಂತೋಷ ಇದೆ. ಇದೇ ತರ ಅವಕಾಶ ಮತ್ತೆ ಮತ್ತೆ ಕೊಡ್ಲಿ, ನಮ್ಮ ಜನ ಎಲ್ಲ ನೋಡಿ ಇದ್ರ ಬಗ್ಗೆ ತಿಳ್ಕೊಳ್ಳಿ ಅಂತ ಹೇಳ್ತೀನಿ. Thank you so much.
ಸರ್, ನಮ್ಮ ಕರ್ನಾಟಕದಲ್ಲಿ ಎಷ್ಟು ಜಿಲ್ಲೆಗಳು? ಮೂವತ್ತೊಂದು ಜಿಲ್ಲೆಗಳನ್ನ ನೆನ್ಪಿಟ್ಕೊಳಕ್ಕೆ ಒಂದು ಶಾರ್ಟ್ ಕಟ್ ಫಾರ್ಮುಲಾ. ನೀವು ಯಾವ ಸರ್?
ಕೋಲಾರ.
ಕೋಲಾರ, ಕೋಲಾರ ಅಲ್ಲಿ ಆಗಿದೆ ಸರ್. ಸೊ ಬಿ ಸಿಕ್ಸ್ ಅಂದರೆ ಸರ್, ಅಂದರೆ ಬಿ ಇಂದ ಪ್ರೊನೌನ್ಸ್ ಆಗುವಂಥ ಸಿಕ್ಸ್ ಡಿಸ್ಟ್ರಿಕ್ಟ್ಸ್.
ಬಾಗಲಕೋಟೆ, ಬೀದರ್,
ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಬೀದರ್, ಬಳ್ಳಾರಿ, ಬೆಳಗಾವಿ, ಬಾಗಲಕೋಟೆ. ಸೊ ಅದೇ ಥರ ಸಿ ಇಂದ ನಾಲ್ಕು ಬರುತ್ತೆ. ಸಿ ಚಿಕ್ಕಮಗಳೂರು, ಚಿಕ್ಕಬಳ್ಳಾಪುರ.
ಚಿಕ್ಕಮಗಳೂರು, ಮತ್ತು
ನಮಸ್ಕಾರಗಳು ಆತ್ಮೀಯರೇ, ನಾನು ದಿವ್ಯಾನಂದ ಮೂರ್ತಿ ಅಜ್ಜಿಪುರ. ಹಿಂದೆ ಸಚಿವಾಲಯದಲ್ಲಿ ಕೆಲಸ ಮಾಡಿದ್ದೀನಿ ಆಪ್ತ ಸಹಾಯಕರಾಗಿ. ಈಗ ನಾನು ಮನಸ್ಸಿಗೆ ಸಂಬಂಧಪಟ್ಟ ಮೂರು ಪುಸ್ತಕಗಳನ್ನು ಬರೆದಿದ್ದೇನೆ. ಮೊದಲನೇ ಪುಸ್ತಕ ಮನಸ್ಸು ಹೂವಾಗಲಿ ಜೀವನ ಜೇನಾಗಲಿ, ಎರಡನೇದು ಔದಾರ್ಯದ ಜೀವನ ಮಾಧುರ್ಯದ ಮಧುವನ, ಅನುಭವದ ಜೇನಾನಿ ಅನುಭವದ ಜೇನಾನಿ ಅಮೃತದ ಸಂಜೀವಿನಿ. ಮೂರೂ ಕೂಡ ವ್ಯಕ್ತಿತ್ವವನ್ನ ಅರಳಿಸುವಂತಹ ಪುಸ್ತಕಗಳು. ಈ ಪ್ರಪಂಚದಲ್ಲಿ ಮನಸ್ಸಿಗಿಂತ ದೊಡ್ಡದು ಯಾವುದೂ ಇಲ್ಲ madam. In world nothing is greater than man, in man nothing is greater than mind ಅಂತಾರೆ. ಮನಸ್ಸಿನಂತೆ ಮನೋಬಲ, ಮನಸ್ಸಿನಂತೆ ಮಹಾದೇವ, ಮನಸ್ಸಿದ್ದರೆ ಮಾರ್ಗನ ಮಾತು ಕೇಳಿರ್ತೀರಿ. ಆ ಮನಸ್ಸನ್ನು ನಾವು ಚೆನ್ನಾಗಿ ಇಟ್ಕೊಂಡ್ರೆ ಜೀವನದಲ್ಲಿ ಎಲ್ಲಾ ರೀತಿಯ ಒಳ್ಳೆಯದನ್ನ ಗಳಿಸ್ಕೋಬಹುದು. ನಮ್ಮ ಮೇಲೆ ನಾವು ಸಾಧಿಸಿಕೊಳ್ಳುವ ಜಯ ಜಯಗಳೆಲ್ಲ ಮಹತ್ತರವಾದದ್ದು ಅಂತ ಹೇಳ್ತಾರೆ. ನಾವು ನಮ್ಮ ಮೇಲೆ ಜಯ ಸಾಧಿಸ್ಕೋಬೇಕಾದ್ರೆ ಈ ಮೂರು ಕೃತಿಗಳು ನಿಮಗೆ ಬಹಳ ಸಪೋರ್ಟ್ ಮಾಡ್ತವೆ. ನೋಡಿ, ಒಂದ್ಸರಿ ನಾವು ಇಲ್ಲಿ ನೂರು ಪ್ಲಾಸ್ಟಿಕ್ ಹೂ ಉಟ್ಕೊಂಡ್ರೆ ಒಂದು ದುಂಬಿ ಬರಲ್ಲ. ನಾವು ಹಿತ್ಲಲ್ಲಿ ಒಂದು ಹೂವು ಅರಳಿಸಿದ್ರೆ ದುಂಬಿ ಬರುತ್ತೆ, ಏಕೆಂದ್ರೆ ಅದ್ರಲ್ಲಿ ಪರಿಮಳ ಇರುತ್ತೆ. ಹಾಗೆ ಒಳ್ಳೆ ವ್ಯಕ್ತಿತ್ವ, ಒಂದು ಹೂವಿನ ಪರಿಮಳ ಗಾಳಿ ಬಂದ ಕಡೆ ಹೋಗುತ್ತೆ, ಒಳ್ಳೆ ವ್ಯಕ್ತಿತ್ವದ ಪರಿಮಳ ಗಾಳಿಯ ವಿರುದ್ಧ ದಿಕ್ಕಲ್ಲೂ ಚಲಿಸುತ್ತೆ. ಅಂತ ಒಂದು ಒಳ್ಳೆ ಹೆಸರು ಗಳಿಸ್ಕೋಬೇಕಾದ್ರೆ ನಾವು ಒಳ್ಳೆ ಕೃತಿಗಳನ್ನ ಓದಬೇಕು. ಅಂತ ಕೃತಿಗಳು ಅದ್ಭುತವಾಗಿದೆ ಅಂತ ನನ್ನ ಈ ಕೃತಿ ಬಗ್ಗೆ ನೋಡಿ. ಇಪ್ಪತ್ತೆರಡನೇ ತಾರೀಕು ನಾ ಸೋಮೇಶ್ವರ್ ಸರ್ ಈ ಕೃತಿ ನಿಮ್ಮ ಮನೆಯಲ್ಲಿ ಯಾಕಿರ್ಬೇಕು, ಈ ಕೃತಿ ಇದ್ರೆ ನಿಮ್ಮ ಮನೆಗೆ ಬಂದವರ ಮನಸ್ಸು ನಿಮ್ಮ ಮನಸ್ಸು ಹೆಂಗೆ ಅದ್ಭುತ ಆಗುತ್ತೆ ಅಂತ ಇಪ್ಪತ್ತೆರಡರ ಚಂದನ ಟಿವಿ ಸಂಚಿಕೆಯಲ್ಲಿ ಮೂರುವರೆ ನಿಮಿಷ ಮಾತಾಡಿದ್ದಾರೆ. ಈ ಬುಕ್ ಬಗ್ಗೆನೂ ಕೂಡ ಐದು ವರ್ಷಗಳ ಹಿಂದೆ ನಾ ಸೋಮೇಶ್ವರ್ ಮಾತಾಡಿದ್ರು. ಸುಮಾರು ಐದರಿಂದ ಆರು ಮುದ್ರಣಗಳು ಕಂಡಿದೆ. ಇದು ದಿಢೀರಂತ ಮೂರು ಮುದ್ರಣಗಳು ಕಂಡಿದೆ, ಇದು ನಾಲ್ಕು ಮುದ್ರಣಗಳು ಕಂಡಿದೆ. ಸತತ ಮುದ್ರಣಗಳು ಯಾಕೆ ಕಾಣ್ತಾವೆ ಅಂತಂದ್ರೆ ಈ ಬುಕ್ಕಲ್ಲಿ ತಿರುಳಿದ್ದಾಗ ಮಾತ್ರ. ಸೈಕ್ಯಾಟ್ರಿಕ್ ಪ್ರೊಫೆಸರ್ ಅವ್ರ ಬಗ್ಗೆ ಗೊತ್ತೇ ಇಲ್ಲ, ಸೂರ್ಯನ ಪರಿಚಯಿಸಿದಂಗೆ ಆಗುತ್ತೆ. ಅವರು ಕೂಡ ಈ ಬುಕ್ ನೀವು ಪೂರ್ತಿ ಪ್ರಮಾಣದ ರೈಟರ್ ಆಗಿ ಅಂತ ಹೇಳಿದ್ದಾರೆ. ಈ ಪುಸ್ತಕಗಳನ್ನ ನಾನು ಸಾರ್ವಜನಿಕರಿಗೆ ಅನುಕೂಲ ಆಗಲಿ ಅಂತ ನಲವತ್ತು ಪರ್ಸೆಂಟ್ ಅಂಗಡಿಯಲ್ಲಿ ಕಮಿಷನ್ ಬಿಟ್ಬಿಟ್ಟು ಎಪ್ಪತ್ತೈದು ರೂಪಾಯಿ ಒಂದು ಬುಕ್, ಮೂರು ಬುಕ್ಗಳು ಇನ್ನೂರ ಹತ್ತು ರೂಪಾಯಿ ಕೊಡ್ತಾ ಇದ್ದೀನಿ. ನಿನ್ನೆಯಿಂದ ನಿರಂತರ ಖರ್ಚಾಗ್ತಾ ಇದೆ. I am very happy. ಯಾಕೆ ದುಡ್ಡು ಅಂತಲ್ಲ, ಜನಕ್ಕೆ ಒಳ್ಳೆ ಪುಸ್ತಕಗಳನ್ನ ಕೊಡ್ತಾ ಇದ್ದೀನಿ ಅಂತ. ಒಳ್ಳೆ ಪುಸ್ತಕಗಳನ್ನ ಕೊಟ್ಟಾಗ ನಮಗೆ ನಮ್ಮ ಇನ್ನಷ್ಟು ಬರೆಯ ಪ್ರೇರಣೆ ಬರುತ್ತೆ. ಕನ್ನಡ ನಿಜವಾದ ಈ ಇಲ್ಲಿ ಕನ್ನಡ ಸೇವೆ ಮಾಡ್ದಂಗೈತೆ. ಫಸ್ಟ್ ಆಫ್ ಆಲ್ ನಾನು ಅದಕ್ಕೆ ವಿಧಾನಸಭಾಧ್ಯಕ್ಷರಾದ ಯು ಟಿ ಖಾದರ್ ಅವರು, ಮತ್ತೆ ವಿಧಾನಸಭಾಪತಿ ಬಸವರಾಜ್ ಹೊರಟ್ಟಿ ಅವರು, ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು, ಡಿ ಸಿ ಎಂ ಇವರು ಡಿ ಕೆ ಶಿವಕುಮಾರ್ ಇವರೆಲ್ಲರೂ ಕೂಡ ಮೊದಲ ಬಾರಿಗೆ ಅದ್ಭುತವಾದ ಕೆಲಸ ಮಾಡಿದ್ದಾರೆ. ಸಾಹಿತ್ಯವನ್ನು ವಿಧಾನಸೌಧಕ್ಕೆ ತಂದಿದ್ದಾರೆ. ಇದು ಫಸ್ಟ್ ಟೈಮ್. ಇದೇನಾಗಿದೆ, ನಮ್ಮಂತ ಎಲ್ಲ ಲೇಖಕರಿಗೆ ಮತ್ತೆ ಜನಸಾಮಾನ್ಯರಿಗೆ ಒಂದು ಸೇತುವೆ ಆಗಿದ್ದಾರೆ. ನಿನ್ನೆ ನೂರ ಅರವತ್ತೆರಡು ಪ್ರಕಾಶಕರ ಪರವಾಗಿ ನನ್ನ ಬುಕ್ಗಳಿಗೆ ಅವಕಾಶ ಕೊಟ್ಟರು ವೇದಿಕೆ ಮೇಲೆ ಗಿಫ್ಟ್ ಹಾಕೊಡಕ್ಕೆ. ಅದು ನನ್ನ ಪುಣ್ಯ ಅನ್ಕೋತೀನಿ. ಯಾಕೆಂದ್ರೆ ಒಳ್ಳೆಯ ಪುಸ್ತಕಗಳನ್ನ ಅವ್ರಿಗೆ ನಾನು ಕೊಟ್ಟೆ ಅನ್ನೋ ಸಂತೃಪ್ತಿ ತಂದಿದೆ. ಆದ್ರಿಂದ ನಿಮ್ಮ ಜೀವನ ಅರಳಿಸಿಕೊಳ್ಳಲು ನೀವು ಈ ಕೃತಿಗಳನ್ನ ಓದಬೇಕು ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ ಮೇಡಮ್.
ಇವಾಗಿನ ಯುವಕರಿಗೆ ನೀವು ಏನ್ ಹೇಳ್ತೀರಾ? ಲೈಕ್ ಅಂದ್ರೆ ಬುಕ್ ಓದ್ ಓದೋದಿ ಓದೋದ್ರ ಬಗ್ಗೆ ಏನ್ ಹೇಳ್ತೀರಾ, ಅಲ್ಲಿನ ಆಸಕ್ತಿ ಬೆಳೆಸ್ಕೊಳ್ಳೋದಕ್ಕೆ?
ಹೌದು, ಖಂಡಿತ ಮೇಡಮ್. ಈ ಬುಕ್ ಮೊಬೈಲ್ಗಳು ಓದ್ತಾರೆ, ಮೊಬೈಲ್ಗಳು ಒಳ್ಳೊಳ್ಳೆ ವಿಚಾರಗಳಿದೆ ಅಂತ ಹೇಳ್ತಾರೆ, ಒಪ್ಕೋತೀನಿ. ಮೊಬೈಲ್ಗಳು ಕೂಡ ಒಳ್ಳೊಳ್ಳೆ ವಿಚಾರ ಇದ್ದಾರೆ. ಆದರೆ ಬುಕ್ ಅನ್ನು ನಾವು ಓದಿದಾಗ ನಮ್ಮ ಕಣ್ಣುಗಳಿಗೆ, ಆ ಕಣ್ಣುಗಳ ಮೂಲಕ ನಮ್ಮ ಮನಸ್ಸಿಗೆ ಮತ್ತು ಲೇಖಕರ ಭಾವನೆಗಳಿಗೆ ನಾವು ಸ್ಪಂದಿಸ್ತೀವಿ. ಯಾವಾಗ ಆ ಲೇಖಕ ಇರ್ಲಿ ಇಲ್ಲದೆ ಹೋಗ್ಲಿ, ಅವ್ರು ಮಾನಸಿಕವಾಗಿ ನಮ್ಗೆ ಹತ್ರ ಆಗಿರ್ತಾರೆ. ಅದು ನಮ್ಮ ದೇಹಕ್ಕೆ, ಹೃದಯಕ್ಕೆ ಎಲ್ಲರಿಗೂ ಒಳ್ಳೇದಾಗುತ್ತೆ. ಅದನ್ನು ಸುದೀರ್ಘವಾಗಿ ಓದಿದ್ರೆ ಮಾತ್ರ ಅದು ಅನುಭವ ಬರುತ್ತೆ. ಬಲ್ಲವನೇ ಬಲ್ಲ ಬೆಲ್ಲದ ರುಚಿಯ ಅಂತ. ಯಾವಾಗ ನಾವು ಸುದೀರ್ಘ ಕಾಲ ಯಾವುದೇ ವಸ್ತುಗಳನ್ನ ನಾವು ಮಾನ್ಯತೆ ಮಾಡಿದ್ರೆ ಅದು ನಮ್ಮನ್ನ ಕಾಪಾಡುತ್ತೆ. ಅದರಿಂದ ಓದುವ ಕಲೆ ಅತ್ಯಂತ ಅದ್ಭುತವಾದ ವಿಚಾರ. ನಮ್ಮಲ್ಲಿರೋ ಶಕ್ತಿಯನ್ನ, ಎನರ್ಜಿನ ಹೆಚ್ಚಿಸುತ್ತೆ. ನಮ್ಮಲ್ಲಿರೋ ದಿವ್ಯತೆಯನ್ನ ವಿವೇಕಾನಂದರು ಹೇಳ್ತಾರಲ್ಲ, all the power is there within you, be bold like rock ಅಂತ. ನಮ್ಮಲ್ಲಿರೋ ಶಕ್ತಿಯನ್ನ ನಮ್ಗೆ ಪರಿಚಯ ಮಾಡಿಸ್ಕೊಳ್ಬೇಕಾದ್ರೆ ನಾವು ಓದ್ಬೇಕು ಮೇಡಮ್. ತಲೆ ತಗ್ಗಿಸಿ ಓದಿದರೆ ನಾವು ತಲೆ ಎತ್ತುವಂತೆ ಮಾತನಾಡುತ್ತೇನೆ. ನಾನು ಮಾಡುತ್ತೆ. ಈಗ ನೋಡಿ, ನಾನು ವಿಧಾನಸೌಧದ ಮುಂದೆ ಇಲ್ಲಿ ನಾನು ಎರಡು ಸಚಿವರ ಹತ್ರ ಪಿ ಎ ಕೆಲಸ ಮಾಡಿದ್ದೀನಿ. ಒಂದು ವೀರಪ್ಪನ ಅಪಹೃತರ ತೀರೋದು ನಾಗಪ್ಪನವರು, ಮತ್ತೆ ಇನ್ನೊಬ್ರು ಮಹಾದೇವ್ ಸರ್ ಅಂತ ಇಬ್ಬರು ಮಿನಿಸ್ಟರ್ ಹತ್ರ ಮಾತಾಡಿದ್ರು ಕೂಡ ನಾನು ಆರ್ಥಿಕ ಹಿಂದೆ ಹೋಗದೆ ಮಾನಸಿಕವಾಗಿ ಜನಸೇವೆ ಮಾಡೋದ್ರಿಂದ ಇಲ್ಲಿ ನೋಡಿ ಎರಡು ವಿಧಾನಸೌಧ, ವಿಕಾಸಸೌಧ, ಮಹಾತ್ಮ ಗಾಂಧೀಜಿಯವರ ಸ್ಟ್ಯಾಚ್ಯೂ ಮುಂದೆ ನಾನು ತಲೆ ಎತ್ತಿ ಮಾತಾಡ್ತಾ ಇದ್ದೀನಿ. Because of Saraswati. Saraswati ನಮ್ಮಲ್ಲಿದ್ರೆ, ಆ ಶಕ್ತಿ ನಮ್ಮಲ್ಲಿದ್ರೆ, ಬೇರೆಯವ್ರಿಗೆ ಒಳ್ಳೇದನ್ನ ಬಯಸಿದ್ರೆ, ಒಳ್ಳೆ ವಿಚಾರಗಳನ್ನ ಸೆರೆ ಹಿಡಿದ್ರೆ ನಮ್ಗೆ ಜೀವನದಲ್ಲಿ ಯಾವತ್ತೂ ಕೂಡ ನಮ್ಮ ಎಲ್ಲಾ ರೀತಿಯ ಆರೋಗ್ಯಗಳು ಚೆನ್ನಾಗಿರ್ತವೆ. ನಾವು ಮಾದರಿಯಾದ ವ್ಯಕ್ತಿಗಳೇ ಆಗ್ತೀವಿ. ಯಾಕೆಂದ್ರೆ ಕಾಲವನ್ನ ಯಾರು ಸೆರೆ ಹಿಡಿಯಕ್ಕಾಗಲ್ಲ ಮೇಡಮ್. ಹಗಲು ರಾತ್ರಿಗಳೆಂಬ ರೆಕ್ಕೆಗಳೊಡನೆ ಕಾಲದ ಹಕ್ಕಿ ಹಾರ್ತಾ ಇರುತ್ತೆ. ನಮ್ ಟೈಮ್ ಏನು ಸಾವಿರಾರು ವರ್ಷ ಇರಲ್ಲ. ಬಟ್ ಕಾಲಕ್ಕೆ ಜೀವ ತುಂಬ್ಕೋಬೇಕಾದ್ರೆ ನಾವು ಒಳ್ಳೆ ಕೃತಿಗಳ ಮೂಲಕ, ಒಳ್ಳೆ ಕೆಲಸಗಳ ಮೂಲಕ ನಾವು ಜೀವ ತುಂಬ್ಕೋಬಹುದು. ಆಗ ಈ ದಿನ In the today's beautiful moments are the tomorrow's beautiful memories ಆಗುತ್ತೆ. ನಮ್ಗೆ ಆ remem remembrance remembrance is the sweetest flower in the garden of life ಆಗುತ್ತೆ. ನಾವು ಆ ನೆನಪುಗಳನ್ನ ಓದಿದಾಗ ನಮ್ಗೆ ಶಕ್ತಿ ಬರುತ್ತೆ. ಈಗ ಇನ್ನು ಐದು ವರ್ಷಕ್ಕೆ ನಾನು ಇದನ್ನ ನೆನ್ಸ್ಕೊಂಡ್ರೆ ಈ ಘಟನೆ ನಿಮ್ಮನ್ಗೆಲ್ಲ ಮಾತಾಡ್ತಿರೋದು ಇದನ್ನೆಲ್ಲ, ಅದು ನನ್ಗೆ ಎನರ್ಜಿ ಕೊಡುತ್ತೆ. ಅಂತ ಎಲ್ಲಾ ಶಕ್ತಿ ಪುಸ್ತಕಗಳಿಗಿದೆ. ದಯವಿಟ್ಟು ಯುವಕರು ನೀವೇನೇ ನೋಡಿದ್ರೆ ಪುಸ್ತಕಗಳನ್ನು ಓದಿ, ಆ ಶಕ್ತಿ ನಿಮಗೆ ನಿಮ್ಮನ್ನೇ ಪರಿಚಯ ಮಾಡಿಸ್ಕೊಡುತ್ತೆ. ನಾವು ಸಬಲ ವ್ಯಕ್ತಿ, ಎಂತ ಪ್ರಪಾತಕ್ಕೆ ಬಿದ್ರು ಎದ್ದು ಬರ್ಬೋದು. ನಾನೇ ಮೂರ್ ಸರಿ ಬಿದ್ದಿದ್ರು ಕೂಡ ನನಗೆ ಆಸರೆ ಮಾಡಿರೋದು ಈ ಬುಕ್ಗಳು. ಇದ್ರಲ್ಲಿ ಒಂದು ಉದಾಹರಣೆ ಇದೆ ಮೇಡಮ್, ಯಾಕೆ ಇದರಲ್ಲಿ ಒಂದು ಅದ್ಭುತವಾದ ಉದಾಹರಣೆ ಇದೆ. ಮೇರಿ ಎಟ್ಟಿ ಬೇಕರ್ ಅನ್ನೋ ಅಮೆರಿಕದ ಮಹಿಳೆ ಒಂದ್ಸಾರಿ ಏನಾಗುತ್ತೆ, ಅವಳು ತನ್ನ ಗಂಡನ್ನ ಆಕ್ಸಿಡೆಂಟ್ ಅಲ್ಲಿ ಕಳ್ಕೊಬಿಡ್ತಾಳೆ. ಒಂದು ಮಗುನು ಸಾಕಕ್ಕಾಗಲ್ಲ, ಅಷ್ಟು ಬಡತನ ಆಗ್ಬಿಡ್ತದೆ ಅವಳಿಗೆ. ಆಗ ಆ ಮಗುನ ಬೇರೆಯವ್ರಿಗೆ ಮಾಡ್ಬಿಡ್ತಾಳೆ, ಚೆನ್ನಾಗಿರ್ಲಿ ಅಂತ ಮಾರೋದೊಂದು ಇದಕ್ಕೆಲ್ಲ ನೀವು ಸಾಕೊಳ್ಳಿ ಅಂತ. ಆದ್ರೆ ಅವಳಿಗೆ ಆಮೇಲೆ ಫೀಲಿಂಗ್ ಆಗುತ್ತೆ, ಆ ಮಗು ಸಿಗಲ್ಲ. ಅವಳೇನಾಗ್ತಾಳೆ, ಆ ನೋವಲ್ಲಿ ಒಂದಿನ ಜಾರಿ ಬಿದ್ದು ಮೂಳೆ ಮುರಿದೋಗುತ್ತೆ. ಆದ್ರೆ ಅವಳು ಹಾಸ್ಪಿಟ್ಲಲ್ಲಿ ವೈದ್ಯರು ಹೇಳ್ತಾರೆ ನಡೆಯಕ್ಕೆ ಆಗಲ್ಲ ಅಂತ. ಆದ್ರೆ ಅವಳು ಓದುವ ಕಲೆ ಇದ್ದದ್ರಿಂದ ಅವಳು ಓದ್ತಾಳೆ. ಮನುಷ್ಯನಿಗೆ ತನ್ನ ಬಲವನ್ನ ಓದುವ ಶಕ್ತಿಯನ್ನು ಮೇಲೆ ಬರ್ಬೋದು ದೃಢ ಮನಸ್ಸು ಮಾಡಿದ್ರೆ ಅಂತ ಒಂದು ವಿಚಾರ ತಿಳಿದು ಅವಳು ಆ ಪ್ರಯತ್ನವನ್ನ ಮಾಡಿ ಗೋಡೆ, ಆಸ್ಪತ್ರೆ ಗೋಡೆ ಹಿಡಿದು ನಡೆಯಕ್ ಶುರು ಮಾಡ್ತಾಳೆ. ಅವಳು ಗುಣಮುಖಳಾಗಿ ಆಚೆ ಬರ್ತಾಳೆ, ಮನಸ್ಸನ್ನ ಗೆದ್ದು. ಆಮೇಲೆ ಒಂದು ಕ್ರಿಶ್ಚಿಯನ್ ಸೈನ್ಸ್ ನ ಒಂದು ಸಂಸ್ಥೆ ಹುಟ್ಟಾಕ್ತಾಳೆ. ಆ ವ್ಯಕ್ತಿ ಸುದೀರ್ಘ ಕಾಲ ಬಾಳ್ತಾಳೆ, ವಿಶ್ವಮಾನ್ಯಳಾಗ್ತಾಳೆ ಮೇರಿ ಎಡ್ಡಿ ಬೇಕರ್. ಅಂತ ಶಕ್ತಿ ಓದುವ ಕ್ರಿಯೆಗೆ ಇದೆ. ಅಂತ ಕ್ರಿಯೆ ಯುವಕರೆಲ್ಲ ಓದ್ಬೇಕು ಅಂತ ಕರೆ ಕೊಡ್ತೀನಿ ಮೇಡಮ್.
ಸೊ ಈ ಪುಸ್ತಕ ಈಗ ಇವತ್ತಿಗೆ ಮುಗಿಯುತ್ತೆ ಇಲ್ಲಿ. ನೆಕ್ಸ್ಟ್ ಎಲ್ಲಿ ಸಿಗುತ್ತೆ?
ನನ್ನ ಫೋನ್ ಮಾಡ್ಬೋದು, ನನ್ನ ನಂಬರ್ ಕೊಡ್ತೀನಿ madam. Divyananda Murthy double seven six zero five seven four three zero five ನನ್ನ ನಂಬರು. ಯಾವಾಗ ಮಾಡಿದ್ರು ನಾನು ಮಕ್ಕಳಿಗೆ ಬರೀ ಪ್ರಿಂಟಿಂಗ್ ಕಾಸ್ಟ್ ಸ್ವಲ್ಪ ಸಾರಿಗೆ ವೆಚ್ಚ ಬಹಳ ರೀಸನಬಲ್ ಕೊಡ್ತಾ ಇದ್ದೀನಿ. ರಾಜ್ಯದಾದ್ಯಂತ ಮೂವತ್ತು ಸಾವಿರಕ್ಕೂ ಹೆಚ್ಚು ಪ್ರತಿಗಳು ಕೊಟ್ಟಿದ್ದೀನಿ ಮೇಡಮ್. ನನಗೆ ಅದು ಕೊಡೋದ್ರಿಂದ ಆತ್ಮತೃಪ್ತಿ ಬರುತ್ತೆ. ಒಳ್ಳೆ ಪುಸ್ತಕ ಕೊಡ್ತೀನಿ ಅಂತ ಹೇಳಿದ್ರೆ ನನ್ನ ನಂಬರ್ ಡಿಸ್ಪ್ಲೇ ಮಾಡಿ ನಾನು ಖಂಡಿತ ನಾನು ಸಂಪರ್ಕ ಮಾಡಿದ್ರೆ ಅಂಚೆದೆಲ್ಲ ಕಳಿಸ್ಕೊಡ್ತೀನಿ ಮೇಡಮ್. ನೀವು ನನ್ನ ಇದನ್ನ ಪ್ರಸಾರ ಮಾಡಿದ್ರಿ, ಒಳ್ಳೇದನ್ನು ಪ್ರಸಾರ ಮಾಡೋದು ಒಳ್ಳೆ ಕ್ರಿಯೆ. ಅದಕ್ಕೋಸ್ಕರ ನಿಮಗೆ ನಾನು ಹೃದಯ ತುಂಬಿ ನನ್ನ ಪರವಾಗಿ, ನನ್ನ ರೂಪಶ್ರೀ ಪ್ರಕಾಶನದ ಪರವಾಗಿ ನಿಮಗೆ ನನ್ನ ಮನದಾಳದ ಮನದಾಳದ ಕೃತಜ್ಞತೆಗಳನ್ನ ತಿಳಿಸ್ತಾ ಇದ್ದೀನಿ. Thank you madam, thank you.